ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದ್ ಹೌದು ಹೌದು.
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಚರ್ಚೆ ಮಾಡಿ ಪಾಳಿ ಕೊಟ್ಟೋಗಿರ್ತಮ್ಮ.
ಹಾ ಹಾ ಏನ್ ಮಾಡ್ಯಾರಿಪ್ಪ? ಹೌದು ಹೌದು ಹೌದು.
ಅದಕ್ಕೆ ಯಾಕಂತ ಕೇಳಿದ್ರ, ಆ ಏನ್ ಹೇಳಾಕತ್ತಾರ ನಮ್ಮ ಸರ್ಜೋಡಿ ಕಲಾವಂತರ ಅಂತ ಕೇಳಿದ್ರ,
ಹಾ ಯಾಕ್ರಿ ಸರ? ಹಾ ಹಾ ಏನೆಲ್ಲ ಕತ್ತಾರು?
ನೋಡ್ರಿ ಇವತ್ತ ಮಂಗಳವಾರ ದಿನ ಪೂಜೆ ಆಗ್ಬೇಕಂತ ಹೇಳವ್ರು ನೀವ, ಮತ್ತ ನಾವು ಕೇಳಂತ ಏಳು ದಿನ ಆಕಳತ್ತ ಹೇಳವ್ರು ನೀವ.
ಹಾ ಹಾ ಹೌದು ಹೌದು ಹೌದು, ಎರಡು ಇವ್ರೇ.
ಯಾಕಂತ ಕೇಳಿದ್ರ, ಆ ಇವತ್ತಿನ ದಿನ ಪುರಾಣದೊಳಗೆ ಎಷ್ಟು ಬರ್ತೈತಿ ನಮಗೆ ಎಷ್ಟು ತಿಳಿದೈತಿಲ್ಲ ಅಷ್ಟೇ ಹೇಳ್ಬೇಕಾಗೈತಿ.
ಹಾ ಯಾಕ್ರಿ ಸರ?
ಇಲ್ಲದ ಹೇಳಿ ಇಲಿಗೆ ಚೆನ್ನ ಒಲಿಸಿ ಕತ್ತಿಗೆ ಹುಲಿ ಬಣ್ಣ ಹಚ್ಚಿರ ಅದು ಕತ್ತಿ ಕತ್ತಿ ಹುಲಿ ಹುಲಿನ ಕತ್ತಿ.
ಹಾ ಹಾ ಹೌದು ಹೌದು
ಅದಕ್ಕೆ ಇಲ್ಲದ ಹೇಳಾಕ ನಮಗ ಬರುದಿಲ್ಲ, ಇದ್ದಷ್ಟು ಹೇಳ್ಬೇಕಾಗೈತಿ ಇವತ್ತಿನ ದಿನ.
ಹೌದು ಹೌದು.
ಆ ನೋಡ್ರಿ, ನಿಮ್ಮ ಅಪ್ಪಗ ಬಂದಿರ್ತಕ್ಕಂತ ಕಷ್ಟ ದೂರ ಮಾಡ್ಯಾಳ. ಮಂಗಳವಾರ ದಿನ ನಿಮ್ಮ ಅಪ್ಪ ಬೇಕಾಗಿ ಮಾಡ್ಕೊಂಡನ.
ಏನೋ ಇವರಪ್ಪ ಬೇಕಾಗಿ ಮಾಡ್ಕೊಂಡಾನು.
ನಿಮ್ಮಪ್ಪ ಮಂಗಳವಾರ ದಿನ ಬಹಳ ಶ್ರೇಷ್ಠ ದಿನ ಆಯ್ತಂತ ತಿಳ್ಕೊಂಡು ನಿಮ್ಮ ಅಪ್ಪ ಮಂಗಳವಾರ ದಿನ ಮಾಡ್ಕೊಂಡನ.
ಹೌದು
ಅವನಿಗೆ ಬಂದಿರ್ತಕ್ಕಂತ ದೂ ಅವನಿಗೆ ಬಂದಿರ್ತಕ್ಕಂಥ ಕಂಟಕ ದೂರ ಮಾಡ್ಯಾಳ, ನಮ್ಮವ್ವ ಶ್ರೇಷ್ಠದಾಳ ಅಂತಕ್ಕಂಥ ಮಾತು ಹೇಳಿದ್ವಿ.
ಹೌದು ಹೌದು, ನಾವು ಹೇಳ್ತೀವಿ.
ಅದಕ್ಕೆ ಅವ್ರ ಏನಂತಾರ ಅಂತ ಕೇಳಿದ್ರ, ಆ ಹಿಂಗ ಕೇಳ್ರೆ ಹಿಂಗ ಹೇಳ್ತೀರಿ, ಹಿಂಗ ಕೇಳ್ರೆ ಹಿಂಗ ಹೇಳ್ತೀರಿ ಅಂತಕ್ಕಂಥ ಮಾತು ಹೇಳಕತ್ತಾರ.
ಹಾ ಹಾ ಏನಂತಾರು? ಹೌದು ಹೌದು.
ಆ ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ನಾವ ಕೇಳಿ ಹೋಗಿದ್ದೆ ಅವ್ರನ್ನ.
ಆ ಹೆಂಗ? ಹಾ ಹಾ ಏನದು?
ನೋಡು, ನಮ್ಮ ಅವ್ವನದಿಂದ ಹುಟ್ಟಿರ್ತಕ್ಕಂಥ ಗಣ ಚೌತಿ ದಿನ ಹಿಂಗ ಪೂಜೆ ಕತ್ತಿ, ನಮ್ಮ ಅವ್ವನದಿಂದ ಹುಟ್ಟಿರ್ತಕ್ಕಂಥ ಗಣಪತಿದ, ನಿಮ್ಮ ಅಪ್ಪನದಿಂದ ಹುಟ್ಟಿರ್ತಕ್ಕಂಥ ಗಣಪತಿದ ಯಾವಾಗ ಪೂಜೆ ಆಕತಿ ಅಂತ ಕೇಳಿದಾಗ ಅದನ್ನ ಅಲ್ಲೇ ಬಿಟ್ಟು ಹೋಗಿಬಿಟ್ಟಾರ.
ಹಾ ಹಾ ಹೌದು ಹೌದು.
ಆ ಯಾಕಂತ ಕೇಳಿದ್ರ, ಆ ಇನ್ನೊಂದು ಮಾತು ಕೇಳ್ತಾರ ಅವರು.
ಹಾ ಯಾಕ್ರಿ? ಹಾ ಹಾ ಏನು?
ಏನಂತ ಕೇಳ್ತಾರಂತ ಕೇಳಿದ್ರ, ಒಟ್ಟ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ಇಲ್ಲ, ನಕ್ಷತ್ರ ಇಲ್ಲ, ಮುತ್ಯ ಮಾಣಿಕ್ಯ ಇಲ್ಲ, ದೈದು ಕಾರ್ಯಗಳಿಲ್ಲ, ನಾವಿಲ್ಲ, ನೀವಿಲ್ಲ, ಗಿಡ ಇಲ್ಲ, ಗಂಟಿ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಏನೇನು ಇಲ್ಲ.
ಹಾ ಹಾ ಏನ? ಹೌದು ಹೌದು.
ಕಾಲದೊಳಗ ನನ್ನವ್ವ ಪ್ರಧಾನವಾದ ಪ್ರಕೃತಿ ಅದಾಳ. ಅಕ್ಕಿದಿಂದ್ರ ಮೊಟ್ಟ ಮೊದಲ ಬ್ರಹ್ಮದೇವರು ಹುಟ್ಟಿ ಬಂದಾನ ಅಂದ ಕೂಡಲೇ ಏ ನಿಮಗ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಒತ್ತ.
ಹಾ ಹಾ ಏನ್ ಹೇಳ್ತಾರು? ಏನೋ ನಾಚಿಕೆ ಮಾನ ಮರ್ಯಾದೆ ಐತಿಲ್ಲ ಅಂತ ಕೇಳ್ತಾರು.
ಯಾಕೆ ಕೇಳಕತ್ತಾರತ್ತ ಕೇಳಿದ್ರ, ಇವತ್ತ ಹೆಣ್ಣು ಹಾಡಾಕ ಬಂದ್ರಿ, ಹೆಣ್ಣು ಹೆಣ್ಣನ್ನು ಹುಟ್ಟಿಸ್ಬೇಕು, ನಮ್ಮ ಅಪ್ಪನ ಯಾಕೆ ಹುಟ್ಟಿಸ್ತೀರಿ, ನಿಮಗ ನಾಚಿಕೆ ಬರು ಬರ್ತೈತಿಲ್ಲೋ ಅಂತ.
ಹಾ ಯಾಕ್ರಿ? ಹೌದು ಹೌದು ಹೌದು.
ಇದ ಮಾತಾ ನಿಮಗ್ ಕೇಳ್ತಾನ ಮುಂದೆ ಸಂದರ್ಭ ಬಂದಾಗ.
ಹಾ ಹಾ ಕೇಳ್ರಿ. ಹಾ ಕೇಳ್ರಿ.
ಯಾಕಂತ ಕೇಳಿದ್ರ, ನೋಡು ಇವತ್ತಿನ ದಿನ ಬ್ರಹ್ಮದೇಂದ್ರನ ಏನು ಹೇಳಿದವರು, ಒಟ್ಟ ನಿಮ್ಮವ್ವ ಬ್ರಹ್ಮನ ಬ್ರಹ್ಮಣದಿಂದ ಹುಟ್ಟಿ ಬಂದಾಳು ಅಂತೇಳಿ ನೀವು ಹೇಳಾಕತ್ತಿರ, ನಿಮಗ ನಾಚಿಕೆ ಬರ್ಬೋದಲ್ಲ?
ಹಾ ಯಾಕ್ರಿ? ಹತ್ ಏನು? ಹತ್ ಹಾ ಹಾ ನಿಮಗ ನಾಚಿಕೆ ಮಾನ ಮರ್ಯಾದೆ ಇಲ್ಲ.
ಯಾವ ಸಂತ್ಯಾಗ ಮಾರಿ ಬಂದ್ರೇನ?
ಹಾ
ಅಲ್ಲ, ಇವತ್ತಿನ ದಿನ ನಮ್ಮ ಅವ್ವನದಿಂದ ನಿಮ್ಮ ಅಪ್ಪ ಹುಟ್ಟಿ ಬಂದ ನಂದು ಕೂಲೆ ನಿಮಗ ನಾಚಿಕೆ ಬರ್ಬೋದು ಅಂತ ಕೇಳ್ತೀರಿ.
ಹೌದು.
ಮತ್ತ ಲಾಸ್ಟಿಗೆ ಬಂದು ಹೇಳ್ತೀರಿ ನಿಮ್ಮ ಅವ್ವ ನಮ್ಮ ಅಪ್ಪನದಿಂದ ಹುಟ್ಟಿದಾಳು ಅಂತ ಹೇಳ್ತೀರಿ, ನಿಮಗ
ಹಾ ನಾಚಿಕೆ ಬರುದಿಲ್ಲ.
ಹಿಂಗಾಕತ್ ನೋಡಿ. ಅವ ಯಾಕತ್ತಿ ಕೇಳಿದ್ರ ಹೇಳಕತ್ತೀರಿ ನೀವ ಪ್ರಧಾನವಾದ ಪ್ರಕೃತಿದಿಂದ ಬ್ರಹ್ಮ ಹುಟ್ಟ್ಯಾನ ಅಂತ ಕುಲೆ
ಹೌದ್. ಹಾ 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 ಏನು? ಹಾ ಹಾ ಏನ್ ಹೇಳ್ತಾರು?
ಇವತ್ತಿನ ದಿನ ಹೇಳಿದ್ರವ್ರು.
ಹೌದು. ಹಾ ಹಾ ಏನಂತ?
ನೋಡು, ಇವತ್ತಿನ ದಿನ ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ, ಸರ್ವ ಸೃಷ್ಟಿಗೆಲ್ಲ ಕಾರಣ ಆದವಳೆ ನನ್ನ ಪ್ರಕೃತ ದೇವಿ ಅದಾಳ ಅಂದ ಕುಲೆ.
ಹೌದು. ಹೌದ್. ಹಾ ಹಾ ಏನ್ ಹೇಳ್ತಾರು?
ಆ ನಮ್ಮಪ್ಪ ಅಂದ ಯಾವ ಹೆಸರು ಹೇಳಲಿ ನಿಮಗ ಅಂತಾರವ್ರು.
ಹೌದೌದು ಅಂದಾರು.
ನೋಡಿ, ಇವತ್ತಿನ ನಾವು ಪ್ರಕೃತಿ ದೇವಿ ನೀತ್ ಹಾಡಕ್ ಬಂದಿವತ್ತು ಕುಲೆ ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ ಅಂತಕ್ಕಂಥ ಮಾತು ಹೇಳಿದ್ವಿ.
ಹೌದು ಹೌದು. ಹೌದ್. ಹೌದು ಹೌದು.
ಅದಕ್ಕ ನಮ್ಮಪ್ಪ ಅನ್ನೋ ಹೆಸರು ಕೇಳತ್ತೀರಿ, ನಿಮಗ್ ಯಾವ್ದು ಬೇಕಂತ ಕೇಳ್ತಾರ ಅವ್ರು.
ಹಾ ಯಾವ್ದು ಬೇಕಂತ ಕೇಳ್ಯಾರು.
ನಮಗ್ ಯಾವ್ದು ಬೇಕಂತ ಕೇಳಿದ್ರ ನೋಡು, ಏನೇನು ಇಲ್ಲ ಕಾಲದೊಳಗ ಭಗವಾನ ಸದಾಶಿವ ಇದ್ದ.
ಹಾ ಹೌದ್.
ಬ ಅಂದ್ರೆ ಏನ, ಗ ಅಂದ್ರೆ ಏನ, ಸ ಅಂದ್ರೆ ಏನ, ವ ಅಂದ್ರೆ ಏನ, ಒಟ್ಟ ಭಗವಾನ ಸದಾಶಿವ ಅಂದ್ರೆ ಏನ?
ಹೌದು. ಹಾ ಹಾ ಏನಂತ ಕೇಳ್ಯಾರು?
ಮುಂದಿನ ಪಾಳಕ ಈಗ ಹೆಂಗ ಪ್ರ ಅಂದ್ರ ಪ್ರಥಮ ಅಂತೇಳಿ ನಮ್ಮ ಅವ್ವನ ಅಕ್ಷರ ನಾವು ಬಿಡಿಸಿ ಹೇಳಿದಿಲ್ಲ, ಹಂಗ ಏನೇನು ಇಲ್ಲ ಕಾಲದೊಳಗ ಭಗವಾನ ಸದಾಶಿವ ಅದಾನ ಅಂತ ಹಾಡಿರಿ.
ಹೌದ್. ಹಾ
ಭಗವಾನ್ ಅಂದ್ರೆ ಏನ?
ಹೌದು ಹೌದು. ಭಗವಾನ್ ಅಂದ್ರೆ ಏನು?
ಅದಕ್ಕೆ ಇನ್ನೊಂದು ಮಾತು ಹೆಂಗತ್ತ ಕೇಳಿದ್ರ, ಏನೇನು ಇಲ್ಲ ಕಾಲದೊಳಗ ನಮ್ಮ ಅಪ್ಪ ಭಗವಾನ ಸದಾಶಿವ ಎದ್ದ ಅವನಿಂದ್ರ ಸೃಷ್ಟಿ ಆಯ್ತು, ಬ್ರಹ್ಮ ವಿಷ್ಣು ಮಹೇಶ್ವರ ಹುಟ್ಟಿ ಅನ್ನಕತ್ತೀರಿ.
ಆ ಹೆಂಗ್ರಿ ಸರ? ಹಾ ಹಾ
ನೋಡು, ಶಿವಪುರಾಣದೊಳಗ ಬರ್ದಿಟ್ಟಾರ ಭಾಗ ಒಂಬತ್ತರಾಗ,
ಹಾ ಏನ್ ಬರೆದಿಟ್ಟಾರು?
ಭಗವಾನ ಸದಾಶಿವ ಎದ್ದ ಅವನಿಗೆ ವಿದ್ವಾಂಸರು ಈಶ್ವರ ಅಂತೇಳಿ ಕರೆದಾರ.
ಹೌದ್
ಈ ಜಗತ್ತಿನ ಸೃಷ್ಟಿ ಮಾಡ್ಬೇಕಾರ ಪ್ರಕೃತಿ ದೇವಿ ಸಹಾಯದಿಂದ, ನಮ್ಮ ಅವ್ವನ ಸಹಾಯದಿಂದ ನಿಮ್ಮ ಅಪ್ಪ ಸೃಷ್ಟಿ ಮಾಡ್ಯಾನು.
ಹೌದು ಹೌದು.
ನಿಮ್ಮ ಅಪ್ಪ ಏನು ನಿಗುತ್ತೈತಿ ಅಂತೇಳಿ ನಾ ಕೇಳ್ತೇನೆ ನಿಮ್ಮನ್ನ.
ಹೌದು ಹೌದು. ಏನ್ ನಿಂತತಿ?
ಗಂಡ ಹೆಚ್ಚಣ್ಣವ್ರು ಇದ್ರಿ ಅಂದ್ರ ಇವತ್ತಿನ ನಮ್ಮ ಅವ್ವನ ಸಹಾಯ ತಗೊಂಡು ಯಾಕೆ ಸೃಷ್ಟಿ ಮಾಡಿರಿ
ಹಾ ಹೌದ್.
ಅಂತಕ್ಕಂಥ ಮಾತ ಎತ್ತ ಸಂಬಂಧ ಸಹಾಯ ತಗೊಂಡಿರಿ.
ಹೌದು ಹೌದು. ಹಾ ಎತ್ರ ಸಂಬಂಧ?
ಮುಂದಿನ ಪಾಳಿಗೆ ನಮ್ಮ ಸರ್ಜೋಡಿ ಕಲಾವಂತರು ಹೇಳಿ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಹೆಂಗತ್ತ ಕೇಳಿದ್ರ ಹೇಳಿದ್ರ ಅವ್ರು ಇನ್ನೊಂದು ಮಾತ.
ಆ ಹೆಂಗ್ರಿ? ಹಾ ಹಾ ಇನ್ನೊಂದು ಮಾತೇನು?
ಇವತ್ತಿನ ದಿನ
ಹೌದ್.
ನಾವೇನ್ ಕೇಳಿದಂತ ಕೇಳಿದ್ರ, ಆ ಇವತ್ತಿನ ದಿನ ಹೆಂಗಪ್ಪ ಅಂತ ಕೇಳಿದ್ರ, ತಾಯಿ ತಂದೆ ಋಣ ಏನ್ ಮಾಡ್ರೆ ತೀರ್ತೈತಿ ಹೆಣ್ಣು ಮಕ್ಕಳು ಅಂತಕ್ಕಂಥ ಮಾತು ಕೇಳಕ್ ಬಂದಾರ.
ಹೌದ್ ಹೌದು. ಏನು? ಹಾ ಹೌದು ಹೌದು ಕೇಳ್ಯಾರು.
ಯಾಕಂತ ಕೇಳಿದ್ರ, ಆ ಇವತ್ತಿನ ದಿನ ಹೇಳಿದ್ರ ಅವರು, ನಮ್ಮ ಏನು ನಮ್ಮ ಗಂಡಸೂರ ತಾಯಿ ತಂದೆ ಋಣ ತೀರ್ಸಿದಾರು, ಆ ನಿಮ್ಮ ಹೆಣ್ಣು ಮಗಳು ಯಾರು ಋಣ ತೀರ್ಸ್ಯಾರ ಅಂತಕ್ಕಂಥ ಮಾತು ಹೇಳ್ತಾರ.
ಹಾ ಯಾಕ್ರಿ ಸರ? ಹೌದ್. ಹಾ ಹಾ ಹೌದು ಹೌದು. ಹೌದು ಹೌದು ಹೇಳ್ತಾರು.
ನೋಡ್ರಿ, ಇವತ್ತ ಮನಿ ಒಳಗ ನಾಲ್ಕು ಮಂದಿ ಗಂಡು ಮಕ್ಕಳು ಅದಾರ ಅಂದ್ರ ನಾಳೆಗೆ ಅವ್ರವ್ರ ಮದುವೆ ಆದ ಕೂಡಲೇ ಅವ್ರವ್ರ ಹೆಂಡ್ರ ಬಂದ ಕೂಡಲೇ ಇವ್ರ ಪರಿಸ್ಥಿತಿ ಏನಾಕೈತಿ ಅಂತ ಕೇಳಿದ್ರೆ ಗಂಡಸೂರ್ದ.
ಹೌದ್ ಹೌದು ಹೌದು. ಏನಾಗದ್ರಿ ಈಗ?
ನೋಡಿ, ಇವತ್ತಿನ ಒಬ್ಬ ಹೆಣ್ಣು ಮಗಳ ಮಾತು ಕೇಳಿ, ಹೆಂಗಸೂರು ಮಾತು ಕೇಳಿ, ನೀನಾ ನೀನಾ ಅಂತೇಳಿ ಜಗಳಾಡಿ ನನಗ ಹೊಲ ಮನಿ ಬೇಕ, ಆ ಮನಿ ಬೇಕು, ಈ ಹೊಲ ಬೇಕಂತ ಕೇಳಿ ತಂದೆ ತಾಯಿನ ಹೊರಗೆ ಹಾಕಿ ಎಷ್ಟೋ ಈ ಸದ್ಯ ಕಲಿಯುಗದೊಳಗ ತಂದೆ ತಾಯಿನ ನೋಡಲಾರ್ದೆ ಎಷ್ಟೋ ರುದ್ರಾಶ್ರಮ ಆಗ್ಯಾವ.
ಹೌದು ಹೌದು. ಹೌದು ಹೌದು. ಹಾ ಹಾ ಹೌದು.
ಆ ಎಷ್ಟೋ ಮಂದಿ ತಂದೆ ತಾಯಿನ ಹೊರಗೆ ಹಾಕಿದಾರು ನಿಮ್ಮ ಗಂಡಸೂರ.
ಹೌದು ಹೌದು.
ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾವ ಅಂತ ಕೇಳಿದ, ತಮ್ಮ ಅವ್ವ ಅಪ್ಪನ ಕರ್ಕೊಂಡು ಹೋಗಿ ತನ್ನ ಗಂಡನ ಮನೆಯಾಗಿದ್ರು ಕೂಡ ಅವ್ರನ್ನ ಏನ್ ಮಾಡ್ತಾಳ ಅಂತ ಕೇಳಿ ಕರ್ಕೊಂಡು ಹೋಗಿ ತನ್ನ ಉಡಿ ಒಳಗೆ ಹಾಕೊಂಡು ಜೋಪಾನ ಮಾಡ್ಯಾಳ.
ಹಾ ಹಾ ಜೋಪಾನ ಮಾಡ್ಯಾವ.
ಜೋಪಾನ ಮಾಡಿ ತಾಯಿ ತಂದಿ ಋಣ ತೀರ್ಸ್ಯಾರ ಅಂತೇಳಿ ನನಗಿಷ್ಟ ತಿಳಿದು ಬಂದತಿ.
ಹೌದು ಹೌದು.
ಅದಕ್ಕೆ ಇದು ಅಲ್ಲ ಅಂದ್ರೆ ನಮ್ಮ ಸರ್ಜೋಡಿ ಕಲಾವಂತರು ಹೇಳ್ತಾರು.
ಹಾ
ಆ ಯಾಕಂತ ಕೇಳಿದ್ರ ಇನ್ನೊಂದು ಮಾತು ಹೇಳಿದ್ರ ಅವರು, ಆ ಇವತ್ತಿನ ದಿನ ಗಂಡನೇ ದೇವರದಾನ, ಗಂಡನ ಬಿಟ್ರೆ ಜಗತ್ತಿನೊಳಗ ಮತ್ಯಾವುದು ದೇವರಿಲ್ಲ.
ಹೌದು ಹೌದು. ಏನ್ರಿ? ಹಾ ಗಂಡನ ಬಿಟ್ರೆ ದೇವ್ರು ಯಾರಿಲ್ಲ ಅಂತ ಹೇಳ್ತಾರು.
ಯಾಕಂತ ಕೇಳಿದ್ರ ಹೇಳಿದ್ರ ಅವ್ರು ಇವತ್ತಿನ ದಿನ ಹೆಣ್ಣು ಹಾಡಾಕ ಬಂದಿರಿ, ಹೆಣ್ಣು ನಿಂದ್ರ ಏನು ಸುಖ ಐತತ್ತ.
ಹಾ ಯಾಕ್ರಿ ಸರ? ಏನಂತ? ಆ ಏನೋ ಹೆಣ್ಣಿನಿಂದ ಏನು ಸುಖ ಅದ?
ಯಾಕಂತ ಕೇಳಿದ್ರ ಮನಿ ಒಳಗ ಮಡದಿ ಅದಾಳ ಅಂದ್ರ, ಮನಿ ಒಳಗ ಹೆಂಡತಿ ಅದಾಳ ಅಂದ್ರ ಏನು ಅತ್ತಿ ಮಾವಗ ಸುಖ ಐತಿ.
ಹೌದ್ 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 ಹೌದು, ಅತ್ತಿ ಮಾವಗ ಸುಖ ಐತಿ.
ಮನೆಗೆ ನಡಬ ಏನು ನಡಗಂಬ ಅನಿಸಿದಾಳ ಹೆಣ್ಣು ಮಗಳ.
ಹೌದು ಹೌದು.
ಇವತ್ತಿನ ದಿನ ಹೆಂಗತ್ತ ಕೇಳಿದ್ರ ನೋಡು, ಇವತ್ತಿನ ದಿನ ಹತ್ತು ಜಾಲಿ ಗಿಡಕ್ಕ ಒಂದ ಬೇವಿನ ಮರ ಸಮ, ಹತ್ತು ಬೇವಿನ ಮರಕ್ಕ ಒಂದ ಬಾಳಿ ಗಿಡ ಸಮ ಅಂದರ ಹತ್ತು ಮಂದಿ ಗಂಡಸೂರಿಗೆ ಹೆಣ್ಣು ಮಗಳ ಸಮ ಅದಾಳ.
ಆ ಹೆಂಗ್ರಿ ಸರ? ಹೌದು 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 ಹೌದು. ಒಬ್ಬಕ್ಕಿ ಹೆಣ್ಮಗಳ ಸಮ. ಹೌದು ಹೌದು.
ಇವತ್ತಿನ ದಿನ ಯಾಕತ್ತ ಕೇಳಿದ್ರ ಮನಿ ಒಳಗ ಮಡದಿದ್ರ ಅಂದ್ರ ಅತ್ತಿ ಮಾವಗ ಸುಖ ಐತಿ.
ಹಾ ಹಾ ಯಾಕ್ರಿ? ಹೌದು ಹೌದು.
ಇವತ್ತ ಮಾಡ್ಕೊಂಡಿರ್ತಕ್ಕಂತ ಹೆಂಡತಿ ಮನಿ ಒಳಗದ ಅಂದ್ರ ಅತ್ತಿ ಮಾವ ಸುಖ ಐತಿ. ನೀ ಅದಿ ಅಂದ್ರ ಯಾರಿಗ ಸುಖ ಐತಿ?
ಎಮ್ ಎಸ್ ಎಲ್ಕ.
ಏಯ್ ಯಾಕತ್ತ ಕೇಳಿದ್ರ ನೀವು ಗಂಡಸೂರು ನೀವು ಮನಿ ಒಳಗ ಅದಿರಿ ಅಂದ್ರ ನೀವು ಅದಿರಿ ಅಂದ್ರ ಯಾರಿಗೆ ಸುಖ ಐತಿ?
ಹಾ ಹಾ ಯಾರಿಗೆ ಸುಖ ಐತಿ?
ನಾವ್ ಅದು ಅತ್ತ ನಾಟ್ಲೇನ ಅತ್ತಿ ಮಾವ ಸುಖ ಐತಿ ಅಂತ ನಾ ಹೇಳಿದ್ನು.
ಹಾ ಹಾ
ಇನ್ನು ಮುಂದಿನ ಪಾಳಕ ನೀವು ಗಂಡ ಹೆಚ್ಚ ಅನ್ನೋದಿತ್ತಂದ್ರ ನಮ್ಮ ಅಪ್ಪ ಇಂತಾವ ಅದಾನ, ಗಂಡ ಇಂತಾವ ಇದ್ದಾಗ ಹಿಂಗ ಸುಖ ಐತಿ ಅಂತ ಹೇಳ್ರಿ.
ಹೌದ್ ಹೌದು ಹೌದು
ಅದಕ್ಕೆ ಬಹಳ ಅಚ್ಚುಕಟ್ಟವಾಗಿ ಇನ್ನೊಂದು ಮಾತು ಹೇಳಿರವ್ರು, ಒಟ್ಟ ಗಂಡನೇ ದೇವರ, ಗಂಡನೇ ಸರ್ವಸ್ವ ಅಂತ ನಂಬಿ ನಡೀರಿ, ನಿಮಗ ಸ್ವರ್ಗದೊಳಗ ಒಂದು ಸೀಟ್ ಐತತ್ತೆ.
ಹೌದು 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 ಹೇಳ್ಯಾರು.
ಹಂಗ ಅಂದ್ಕೊಳ್ಳಿ ಇದೊಂದು ಅಂತ ತಳಕೂತಿದ್ ಮಂಗೆ
ಹಾ ಏನಂತೈತ್ರಿಪ್ಪ ಮಂಗ್ಯ?
ಮುಗುಲ್ಕೋಡ್ ಮಂಗೆ ಏನ ಅನ್ನಕತೈತಿ ಅದಕ್ಕೆ.
ಹೌದು ಹೌದು, ಏನಂತದಿ?
ಅಲ್ಲ ಏ ಸೆರೆ ಕುಡುದು ನಂದು ಹೊತ್ತು ನಾವ್
ಹಾ ಏನೋ ಸರಿ ಕುಡ್ದು ಅಂದಿವತ್ತು.
ಅದೇನ ಅಂತಾರಲ್ಲ, ಬೆಕ್ಕಿನ ಕಡಿಸಿನ ಬರೀ ಇಲ್ಲಿನ ಬರ್ತಿತ್ತ ಎಬಡಿ.
ಹಾ ಹಾ
ನಾವಿನ ಯಾವ ವಿಷಯ ಮಾತಾಡಿಲ್ಲ, ಏನ್ ಮಾತಾಡಬೇಕು ಅಂತ ತಲೆ ಒಳಗ ಒಂದ್ ಸ್ವಲ್ಪ ಕಬರ್ ಇರ್ಲಿ ನಿನಗ.
ಹಾ ಅವನ ಕನಸಿನಾಗ ಇಲ್ಲಿ ಕ್ರಿಕೆಟ್ ಆಡತ್ತಿದ್ದ.
ಅಲ್ಲ ಹೇಳ್ತಾನವ, ಏ ಸೆರೆ ಕುಡ್ದು ಅಂದಾರ್ರಿ ಅವ್ರ ಹೆಂಗಸೂರತ್ತ ಮಾಸ್ತರ್ ಮ್ಯಾಗಿನ ಒಂದ್ಸತಿ ಗದ್ಲಕ್ ಬೀಳ್ಸಾವ ಅಂತೀವ.
ಹಾ ಹೌದು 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 ಹೌದು.
ನಾವ ಸೆರೆ ಕುಡ್ದು ಅಂತ ಅಂದಿಲ್ಲ, ಸೆರೆ ನಮ್ಮಿಂದ್ರ ಹುಟ್ಟೈತಿ ಅಂತೂ ಅಂದಿಲ್ಲ, ಆದ್ರ ಉಸಾಬರಿಗೆ ಹೋಗಿಲ್ಲ.
ಹಾ
ನಿಮ್ಗೇನ ತಲಿಗಿಲಿ ಕೆಟ್ಟತೇನ?
ನೆನಪಾಗಿ ಕೇಳ್ರಿ ಅವ್ರಿಗೆ ಇದು.
ಅಲ್ಲ ನಿನಗ ನಿನಗ ನೆನಪಾಗಿರ್ಬೇಕದ, ನೀನ್ ತಳಗ್ ಮಾತಾಡ್ತಿಲ್ಲ ಮುಗುಳ್ಕೊಡ.
ಹಾ ಅಮ್ಮಂಗೆ
ಏಯ್ ಇಲ್ಲ ಅವಂಗ ನೆನಪಾಗೈತೆ ಅದ. ಯಾಕತ್ ಕೇಳಿದ್ರ ಯಾವ ವಿಷಯ ಪ್ರಸ್ತಾವನೆ ಆಗಾಕತ್ತೈತಿ, ಯಾವ ವಿಷಯ ಪ್ರಸ್ತಾವನೆಗೆ ನಾವು ಕೊಟ್ರೆ ಅದಕ್ಕೆ ಹೋಗಿ ಮುಟ್ಟತೈತಿ ಅಂತಕ್ಕಂಥದ್ದು ನಿಮ್ಮ ತಲೆ ಒಳಗೆ ಸ್ವಲ್ಪ ಖಬರ್ ಇರ್ಲಿ.
ಯಾಕ್ರಿ? ಹೌದು ಹೌದು, ಕಬರ್ ಇರ್ಲಿ.
ಇವತ್ತಿನ ಇಲ್ಲಿ ಎಲ್ಲಮ್ಮ ದೇವಿ ಜಾತ್ರೆ ಆಗಾತೈತಿ ಅಂತ ಕೇಳಿದ್ರ ಆ ದೇವರಿಗೆ ಹೋಗಬೇಕಾದ್ರ ಇಲ್ಲಿ ಕಾಯಿ ಕರ್ಪೂರ ಇಟ್ಕೊಂಡು ಕೂತಿರ್ತಾರ.
ಹಾ ಹಾ
ನಾವ್ ಒಂದ್ ಸಲ ಬಿಟ್ಟು ಎರಡ್ ಸಲ ಬಿಟ್ಟು ಒಬ್ಬರ ತೇಲಿ ಬಿಟ್ಟು ಇನ್ನೊಬ್ಬರ ತೇಲಿ ಹೋಗಿ ಕಾಯಿ ಒಳಗ ನೀರ್ ಐತಿಲ್ಲೋ ಅಂತೇಳಿ ಅಳಿಗಾಡ್ಸಿ ನೋಡಿ ದೇವರಿಗೆ ಹೊಡಿಯಂತ ಜನ ನಾವ.
ಏನ್ ಮಾಡ್ಬೇಕು? ಹಾ
ಆ ಭಗವಂತ ಕೊಟ್ಟಿರ್ತಕ್ಕಂತ ಈ ಕಾಯ ಅಂತಕ್ಕಂತ ಶರೀರದೊಳಗೆ ಒಂದಿಟ್ಟಾರ ಖಬರ್ ಇರ್ಬೇಕಂತ ನಾನ್ ನಿನಗೆ ಹೇಳ್ತೇನೆ ನೋಡು.
ಹೌದು ಹೌದು ಹೇಳ್ರಿ ಶಾನ್ಯ.
ಹಾ ಅದಕ್ಕಾಗಿ ಇವತ್ತಿನ ದಿನ ಗಂಡ ದೇವರ ಅದಾನ ಅಂತೇಳಿ ನಂಬಿ ನಡೀರಿ ಅಂತಕ್ಕಂಥ ಮಾತು ಹೇಳಕತ್ತಾರ.
ಹೌದು. ಹಾ ಹೌದು ಹೌದು.
ಒಟ್ಟ ನೀನ ಗಂಡ ದೇವರಾಗಬೇಕಾದ್ರೆ ಯಾರಿಂದ ಆದಿ?
ನೀ ಗಂಡ ದೇವ್ರ ಆಗ್ಬೇಕಾರೆ ಯಾರಿಂದ ಆದಿ?
ಏನ ನನ್ನ ಮಾಡ್ಕೊಂಡ ಮೇಲೊತ್ತ ನೀ ದೇವರಾಗಿದೋ ಏನ್ ನನಕ್ಕಿಂತ ಮೊದಲ ದೇವರಾಗಿದೋ?
ಆಹಾ
ಗಂಡ ದೇವರತ್ತ ನಂಬಿ ನಡೀರಿ.
ಹೌದ್.
ಗಂಡನ ಬಿಟ್ರ ಮತ್ಯಾವ್ದು ದೇವರಿಲ್ಲ ಅಂತ ಹೇಳಕತ್ತೀರಿ.
ಹಾ
ಇವತ್ತ ನಿಪ್ನ್ಯಾಳ ಹುಡುಗ ನನಗ ಗಂಡ, ಅವ ಕುಂಟ ಇರ್ಲಿ, ಸುಂಬೂರು ಮೋತಿ ಬುರ್ಕ ಇರ್ಲಿ, ಕುಂಟ ಇರ್ಲಿ, ಹೆಂಗ ಇರ್ಲಿ, ಇವತ್ತಿನ ದಿನ ಗಂಡನೇ ದೇವ್ರ ಅಂತೇಳಿ ನಾ ನಂಬಿ ನಡೀತೀನೋ.
ಹಾ ಹಾ ಹಾ
ಆದ್ರೆ ಹೆಂಡತಿಗೆ ಮೋಸ ಮಾಡುವಂತ ಯಾವಾಗ ನಿಂದ ಇಲ್ಲಿ ಆಗಿರಬಾರ್ದು ದುಪ್ಪದಾವ್ರದಾಗ.
ಹೌದು ಹೌದು ಬರಬರಿದ್ರಿ.
ಯಾಕಂತ ಕೇಳಿದ್ರ ನೋಡು, ಇವತ್ತಿನ ದಿನ ಒಂದು ಓಣಿ ಒಳಗ ಒಂದು ಹುಡುಗ ಒಂದ್ ಸಲ ಬಿಟ್ಟು ನಾಲ್ಕು ಸಲ ಹಾದು ಹಾದಪ್ಪ ಅಂತ ಕೇಳಿದ್ರ ನಾಲ್ಕು ಮಂದಿ ವಿಚಾರ ಮಾಡ್ತಾರ.
ಆ ಯಾಕ್ರಿ? ಹೌದ್. ಹಾ ಹಾ
ಆ ಇದ್ಯಾವ್ದಿದು ಭಾವ ಹಿಂಗೆ ಯಾಕೆ ಅಡ್ಡಾಡಕತ್ತೈತಿ ನಮ್ಮ ಓಣಿ ಒಳಗ?
ಹಾ ಹಾ ಹುಚ್ಚ ನನ್ನ ಬಾವ ಹೆಂಗ್ಯಾಕ ಅಡ್ಡಾಡತೈತಿ?
ಏ ಭಾವ ಇದ ಇದು ಯಾವ್ದಿಂದ ಬಂದತಿ, ನಮ್ಮ ಓಣಿ ಒಳಗ ಯಾಕೆ ಅಡ್ಡಾಡ್ತಿರ ಅಂತೇಳಿ ನಾಲ್ಕು ಮಂದಿ ಕುಂತಿರ್ತಕ್ಕಂಥ ಅಣ್ಣವ್ರು ಬಹಳ ಸ್ವಾಭಾವಿಕ.
ಹಾ ಹಾ ವಿಚಾರ ಮಾಡ್ತಾರು.
ನೀನು ಮೊದಲ ಭಾವ ಇದ್ದೆ ಭಾವ,
ಏ ಬಾವ,
ನನ್ನ ಮಾಡ್ಕೊಂಡ ಯಾವಾಗ ನೋಡು ಹತ್ತು ಮಂದಿನ ಕರ್ಕೊಂಡ ಬಾಡಿಗೆ ಜೀಪ್ ಮಾಡ್ಕೊಂಡ ಬಾಡಿಗೆ ಬೂಟ್ ಹಾಕೊಂಡ ಬಾಡಿಗೆ ಅಂಗಿ ಹಾಕೊಂಡ ಬಾಡಿಗೆ ಚಪ್ಪಲ್ ಹಾಕೊಂಡ
ಹಾ ಹಾ ನಾ ಮಾಡಿದ ಅವಲಕ್ಕಿ ತಿನ್ನ.
ನಾವು ಅಂದ್ರ ಹ್ಞೂ ಹ್ಞೂ ಅಂದ್ರ ವಾಟೆ ವಾಂಕ ಗಿಂಡಿ ಕನ್ನಲ್ಲ.
ಓಹೋ ಹೌದು ಹೌದು.
ಯಾಕಂತ ಕೇಳಿದ್ರ ಇವತ್ತಿನ ದಿನ ನೋಡು, ನನ್ನ ಮಾಡ್ಕೊಂಡ ನಂತರ ನಿನಗ ನಾನ ಬಾರೋ, ನನ್ನ ಪತಿ ದೇವ ಬಾರೋ, ನನ್ನ ಗಂಡಸ, ನನ್ನ ಸ್ವಾಮಿ,
ಆಹಾ ಓ ನನ್ನ ಸ್ವಾಮಿ,
ನನ್ನ ದೇವರ ಅಂತೇಳಿ ಹೆಣ್ಣು ಮಗಳು ನಾನ ನಾ ಅಂದಾಗ ನಿನಗ ದೇವರ ಏನೋ ದೇವತತ್ವ ಬಂದತಿ.
ಹಾ ಹೌದು ಹೌದು ಬಂದೈತಿ.
ಯಾಕಂತ ಕೇಳಿದ್ರ ಅಕ್ಕುಂತಿ ದೇವಿಯ ಗರ್ಭದೊಳಗ ಹುಟ್ಟಿ ಮಾನಸ ಪುತ್ರನಾಗಿ ದೇವ ತತ್ವ ಹೊಂದಿನದನು.
ಯಾಕ್ರಿ? ಹೌದು ಹೌದು
ನಿಮ್ಮಪ್ಪ ಪರಮಾತ್ಮ ದೇವರಾಗಬೇಕಾದ್ರೆ ನಮ್ಮ ಅವ್ವನ ಹೊಟ್ಟೆ ಒಳಗ ಹುಟ್ಟಿ ಬಂದ, ಅವಾಗ ದೇವ ತತ್ವ ಹೊಂದಿದಾನ.
ಹೌದು ಹೌದು. ಹಾ
ನೀವು ಹಂಗ ದೇವರಾಗಕ್ಕ ಚಾನ್ಸ್ ಇಲ್ಲ.
ಹೌದ್.
ಏನು ಹೆಂಡತಿದಿಂದ್ರ ನೀವು ದೇವರ ಅನ್ಸ್ಕೊಂಡಿರಿ.
ಹಾ ಹಾ ನಾ ಇದ್ದಾಗ ನೀ ದೇವ್ರ.
ಯಾಕಂತ ಕೇಳಿದ್ರ ಹೇಳಿದ್ರ ಅವ್ರ ಒಂದು ಮಾತ, ಗಂಡನೇ ದೇವರತ್ ಹೇಳಿ ನಡೀರಿ.
ಹಾ ಯಾಕು? ಏನ್ ಹೇಳ್ಯಾರು? ಏನು ಗಂಡನ ದೇವ್ರ ಅಂತ ಹೇಳಿ ನಡೀರಿ.
ಯಾಕಂತ ಕೇಳಿದ್ರ ಶೇರಾದೇವಿ ಅಂತಕ್ಕಂತ ಹೆಣ್ಣು ಮಗಳು ಏನ್ ಮಾಡ್ತಿರಪ್ಪ ಅಂತ ಕೇಳಿದ್ರ ತನ್ನ ಗಂಡನಿಗೆ ಕುಷ್ಠ ರೋಗ ಹತ್ತಿ ಕಿವ ರಗತ್ತ ಸೋರ್ತಿತ್ತು.
ಯಾಕ್ರಿ ಸರ? ಹಾ ಹಾ ಏನ್ ಮಾಡ್ತು? ಯಾರಿಗಿ ಪರ್ಸುಮಾವಾಗ ಹತ್ತಿದಂಗ ನಾ ಹೆಂಡ್ತಿ.
ಅಲ್ಲ ನಮ್ಮ ನಿಪ್ನಾಳ ಮಾವುಗ.
ಹಾ ಹಾ
ಇವತ್ತಿನ ದಿನ ನೋಡು, ಶೇರಾದೇವಿ ಅಂತಕ್ಕಿ ಗಂಡನ ಸೇವೆ ಹೆಂಗ ಮಾತಿಳಪ್ಪ ಅಂತ ಕೇಳಿದ್ರ
ಹಾ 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 ಹೆಂಗ ಮಾಡ್ತೇಳ್ರಿಪ್ಪ ಸೇವೆ?
ಹೇಳಿರ ಅವ್ರ ಗಂಡನೇ ದೇವ್ರತ್ ಹೇಳಿ ನಡೀರಿ ನೀವು, ಗಂಡನ ಸೇವಾ ಮಾಡ್ರಿ ನೀವು ಅಂತಕ್ಕಂತ ಮಾತು ನಮ್ಮ ಸರ್ಜೋಡಿ ಕೆಲವಂತ ಹೇಳ್ಯಾರ.
ಹಾ ಹಾ ಗಂಡನ ದೇವ್ರು. ಹಾ ಹೌದು ಹೌದು ಹೇಳ್ಯಾರು.
ಇವತ್ತ ಸರ್ಜೋಡಿ ಕಲಾವಂತರು ಹೇಳಿದಂಗ ನೀವು ನಾವು ಇವತ್ತು ಏನ್ ಮಾಡಕತ್ತ ಅಂತ ಕೇಳಿದ್ರ, ಆ ನಿಪ್ನ್ಯಾಳ ಮಾವ ನನಗ ಗಂಡ, ಅವೇ ನನಗ ದೇವರ, ಅವನ ಬಿಟ್ರ ಜಗತ್ತಿನೊಳಗ ಮತ್ತೆ ಯಾವ್ದು ದೇವರಿಲ್ಲ ಅಂತ ಹೇಳಿ ತಪ್ಪಿಸಿ ಹುಡುಗಿ ಏನ್ ಮಾಡಾಕತ್ತ ಅಂತ ಕೇಳಿದ್ರ, ಆ ನಿಪ್ನ್ಯಾಳ ಮಾವಗ ಏನಾಗಿತ್ತ ಅಂತ ಕೇಳಿದ್ರ, ಕುಷ್ಠ ರೋಗ ಹತ್ತಿ ಕಿವ ರಕ್ತ ಹೊಲಸು ನಾರ್ತಿದ್ದೀವ.
ಏನ್ರಿಪ್ಪ? ಹಾ, ಏನ್ ಮಾಡಕತ್ತಾಳು? ಯಾರ ನಿನ್ನ ಗಂಡ?
ನಿಪ್ನ್ಯಾಳ ಮಾವ ನಿಪ್ನ್ಯಾಳ ಮಾವ ಹೊಲಸು ನಾರ್ತಿದ್ದ.
ಹಾ ಹಾ ಹೌದು ಹೌದು.
ನೋಡ್ರಿ ಇವತ್ತಿನ ದಿನ ಹೆಂಗಾಗೈತೆ ಅಂತ ಕೇಳಿದ್ರ, ಅಂತ ಹೆಂಡತಿ ಸಿಗುದು ಈ ಕಲಿಯುಗದೊಳಗ ಬಾರ ದುರ್ಲಭ ಅದ.
ಆ ಹೆಂಗ್ರಿ ಸರ? ಹೌದ್.
ಆಗಿನ ಕಾಲದೊಳಗ ನಮ್ಮ ಅವ್ವ ಹೆಂಗಿದ್ರ ಅಂತ ಕೇಳಿದ್ರ, ಗಂಡನಿಗೆ ಎಷ್ಟೇ ಕಷ್ಟ ಬಂದ್ರು ಎಷ್ಟೇ ನೋವಾದ್ರೂ ಏನೇ ಒಂದಾದ್ರೂ ಕೂಡ ಗಂಡನ ಮಾರ್ಗದೊಳಗೆ ಯಾರಿದ್ರ ಅಂತ ಕೇಳಿದ್ರ ನಮ್ಮವ್ವ ಶೈರಾದೇವಿ ಇದ್ಲು.
ಆ ಹೆಂಗ? ಹೌದೌದು, ಶೈರಾದೇವಿ.
ಹಿಂಗ ದಿನನಿತ್ಯ ಗಂಡನ ಸೇವೆಯನ್ನ ಮಾಡ್ತಿಳು. ಒಂದು ದಿನ ಏನಾಕತ್ತೆ ಅಂತ ಕೇಳಿದ್ರ, ಆ ಒಂದು ಓಣಿ ಒಳಗ ನಾಲ್ಕಾರು ನಾಲ್ಕಾರು ಹುಡುಗರ ಜೋಡ ಕೂತಿರ್ತಾನ ನೀವು ಯಾರ ನಿಪ್ನ್ಯಾಳ ಮಾವ.
ಹಾ, ಏನಾಗ್ತದ್ರಿ? ಹಾ ಹಾ ನಿಪ್ನ್ಯಾಳ ಮಾವ.
ಆ ವೇಷ ಅಂತಕ್ಕಂತ ಹೆಣ್ಣು ಮಗಳ ಎಲ್ಲಾರು ಜೋಡೆ ನಕ್ಕೋತ ನಲ್ಕೋತ ಏನ್ ಮಾಡ್ತಾ ಕೇಳಿದ್ರೆ ಎಲ್ಲಾರನು ಮಾತಾಡ್ಸ್ಕೋತ ಹೋಗಿ ಬಿಡ್ತಾಳ.
ಹಾ, ಮಾತಾಡ್ಸ್ಕೋತ ಹೋಗಿಬಿಟ್ಟ.
ಇವ ನಿಪ್ನ್ಯಾಳ ಹುಡುಗಿಗೆ ಮೊದ್ಲ ಕುಷ್ಠ ರೋಗ ಹತ್ತಿ ಕಿವ ರಕ್ಷದ ಸೋರ್ತಿರ್ತೈತಿ, ದಂಡಿ ಕೂತಿರ್ತಾನು.
ಆ ದಂಡಿ ಕೂತಿರ್ತಾನು.
ಅವಾಗ ಈ ವೇಷ ಅಂತಕ್ಕಂತ ಹೆಣ್ಣು ಮಗಳು ಏನ್ ಮಾಡ್ತಾ ಅಂತ ಕೇಳಿದ್ರೆ, ಇದೇನು ಹೊಲಸು ನಾರಾತೈತಿ ಚೀ ಅಂದಕಿನ, ಇದೇನು ಹೊಲಸು ನಾರಾಕತೈತಿ ಚೀ ಅಂದಕಿನ ನೋಡಿ ದೂರ ಹಾದು ಹೋಗಿ ಬಿಡ್ತಾಳಕ್ಕಿ.
ಹಾ, ಹೌದು ಹೌದು.
ಅವಾಗ ಇವ್ ನಿಪ್ನ್ಯಾಳ ಗಣಸ ಜೋಗ ಮಾರಿ ಹಾಕಿ ಅಳಾಕ ಚಾಲೂ ಮಾಡ್ತಾನೆ ಇವ್ನು.
ಏನು ಜೋಗ ಮಾರಿ ಕೆಳಾಕ ಚಾಲು ಮಾಡಿದ.
ಅಳಾಕತ್ತಿ ಬಿಡ್ತಾನ. ಮನಿ ಒಳಗ ಹೋಗಿ ಮೋತಿ ಸಣ್ಣಗ ಮಾಡ್ಕೊಂಡು ಮೂಲ್ಯಾಗ ಕೂತಿರ್ತಾನ. ಅವಾಗ ನನ್ನ ನೋವು ಕೇಳ್ತಾಳ, ಪತಿದೇವ ನಿನಗ ಬೇಕ ಬೇಡಾದ ಉಣಿಸಿ ತಿಣಿಸಿ ನಾಲ್ಕು ಆಸಿ ನಾಲ್ಕು ಒತ್ತಿಸಿ ನಿನ್ನ ಸಂರಕ್ಷಣೆ ನಿನ್ನ ಪಾಲನೆ ಪೋಷಣೆ ಮಾಡಕತ್ತನು, ಯಾಕ ನೀ ಮೋತಿ ಸಪ್ಕ ಮಾಡಿದ್ರೆ ನಿನಗೆ ಏನ್ ಬೇಕಾಗೈತಿ ಹೇಳ,
ಹಾ ಹಾ ಏನು? ಹಾ, ನಿನಗೆ ಏನ್ ಬೇಕಾಗೈತಿ ಹೇಳು.
ನಿನಗೆ ಏನ್ ಬೇಕಾಗೈತಿ ಹೇಳು, ನಾ ಕೊಡ್ತಾನಂದಾಗ ಇವ ಹೇಳ್ತಾನ ಲುಚ್ಚ ಗಣಸ.
ಏನು ಲಜ್ಜಾಗ ಏನ್ ಹೇಳ್ತಾನು?
ಓಣಿ ಒಳಗ ಒಬ್ಬ ವೇಷಿ ಅಂತಕ್ಕಂತ ಹೆಣ್ಣು ಮಗಳು ದಾಟಿ ಹೊಂಟಿಳು. ಆಕೆ ಎಲ್ಲಾರು ಜೋಡಿ ಮಾತಾಡ್ಕೋತ ಹೋಗ್ತಾಳ, ನನ್ನ ನೋಡಿ ದೂರ ಹಾದು ಹೋಗ್ತಾಳು.
ಹೌದ್
ಒಟ್ಟ ಆಕೆ ಮ್ಯಾಗ ನನಗ ಮನಸ್ಸು ಆಗೈತಿ, ಆಕೆ ಜೋಡಿ ಒಂದ ದಿನ ಮನ್ಕೋಬೇಕಂತೇಳಿ ಆಸೆ ಆಗೈತೆ ಅಂತಾನೆ. ಎಂತ ಗಂಡಸೂರ್ ಅಂತಿವ್ರು
ಹೌದೌದು, ಎಂತ ಗಂಡಸರಂತಿವ್ರು.
ನೋಡ್ರಿ. ಗಂಡಸೂರ್ ದಗದ್ ಹೆಂಗಾಗೈತೆ ಅಂತ ಕೇಳಿದ್ರ, ಏ ದೇವ್ರತ್ತ ನಡಿಲ, ಆ ಗಂಡನ್ ದೇವ್ರತ್ತ ತಿಳ್ಕೊಬೇಕು ನೀ, ಗಂಡನ ಸೇವೆ ಮಾಡ್ಬೇಕು ನೀ, ಪಾದ ಪೂಜೆ ಮಾಡ್ಬೇಕು ನೀ ಅಂತ ಹೇಳ್ತೀರಿ.
ಆ ಹೆಂಗ್ರಿ? ಹಾ ಹೌದ್ ಹೌದು ಹೌದು.
ಮನಿ ಒಳಗ ಬಂಗಾರದಂತ ಹೆಣ್ಣು ಮಗಳು ಹ್ಯಾಡ್ತಿದ್ರು ಮತ್ತೊಬ್ಬ ಬೆಕ್ಕಿ ಮ್ಯಾಗ ಮನಸ್ಸು ಮಾತ್ರ ನೀವ್ ಎಂತ ಲುಚ್ಚ ಗಂಡಸುರ
ಎಂತ ಲುಚ್ಚ ಗಂಡಸರು ನೀವು.
ನೋಡಿ. ಇವತ್ತೇಂದ್ರೆ ನಾವು ನೀವು ಮಾಡುವಂತ ಪ್ರಪಂಚದೊಳಗ ಗಂಡ ಹೆಂಡತಿ ಮ್ಯಾಗ ಸಂಶಯ ಮಾಡಿ, ಹೆಂಡತಿ ಗಂಡನ ಮ್ಯಾಗ ಸಂಶಯ ಮಾಡ್ರ ಇವತ್ತೇನು ಕಾಗದಕ್ಕಾವ್ ತಮ್ಮ ನೋಡು.
ಹೌದ್ ಹೌದು ಹೌದು. ಹಾ, ಕಾಗದ ಹಾಕಾವು.
ಅದ ತಪ್ಪು. ಇವತ್ತಿನ ನಾವು ನೀವು ಏನಾರು ಮಾಡ್ರ ಮನಿ ಒಳಗೆ ಹ್ಯಾಡ್ತಿದ್ದಕ್ಕೆ ಉಳುಗ ಅಡ್ಡಿ ಹೆಂಚು ಇಳಿಗೆ ತಗೊಂಡ್ ನಿಮ್ಮನ್ನ ಚಂದ ಕರಿತಾಳಕ್ಕೆ.
ಹಾ, ಆತರ ಎಳುಗಿಲೆ.
ಯಾಕಂತ ಕೇಳಿದ್ರ, ಅವಾಗ ವೇಷ ಅಂತಕ್ಕಂತ ಹೆಣ್ಣು ಮಗಳು ಏನ್ ಮಾಡ್ತಾಳ ಅಂತ ಕೇಳಿದ್ರ, ಆ ಶೇ ಏನೋ ವೇಷಿ ಅಂತಕ್ಕಂಥ ಹೆಣ್ಣು ಮಗಳ ಮನೆ ಮುಂದೆ ಹೋಗಿ ಶೇರಾದೇವಿ ಒಂದು ದಿನ ಅಲ್ಲ ಎರಡು ದಿನ ಅಲ್ಲ ಕಸ ಹೊಡೆದು ನೀರು ಚಿಪ್ಪಿಡಿಸಿ ರಂಗೋಲಿ ಹಾಕಿ ಹಿಂಗ ದಿನನಿತ್ಯ ಒಂದು ದಿನ ಅಲ್ಲ ಎರಡು ದಿನ ಅಲ್ಲ ಹಿಂಗ ನಾಲ್ಕು ದಿನ ವೇಷಿ ಅಂತಕ್ಕಂಥ ಹೆಣ್ಣು ಮಗಳ ಮನೆ ಮುಂದೆ ಹೋಗಿ ಶೇರಾದೇವಿ ಸೇವೆ ಮಾಡಕತ್ತಾಳ.
ಹಾ, ಯಾಕ್ರಿ? ಹಾ ಹೌದ್ ಹೌದ್ ಹೌದು ಹೌದು.
ಅವಾಗ ಏನೋ ವೇಷಿ ಅಂತಕ್ಕಂಥ ಹೆಣ್ಣು ಮಗಳಿಗೆ ವಿಚಿತ್ರ ಆಗಿ ಬಿಡ್ತೈತಿ.
ಏನೋ ವಿಚಿತ್ರ ಆಗ್ಯದ.
ನಮ್ಮಂತವ್ರು ನಾವು ವೇಷಿ ಅಂದ್ರೆ ಏನು, ವೇಷಿ ಅಂದ್ರ ಸುಳ್ಯಾರಿದ್ದಂಗ.
ಹೌದು ಹೌದು.
ನಾವು ಕೆಟ್ಟ ಜನ ನಮ್ಮನ್ನ ಊರದಿಂದ ಹೊರಗೆ ಹಾಕ್ಯಾರ. ನಮ್ಮಂತವ್ರ ಮನೆ ಮುಂದೆ ಬಂದ್ ಇದನ್ನೆಲ್ಲ ಯಾರು ಮಾಡಕತ್ತಾರ, ಯಾತಕ್ಕಾಗಿ ಮಾಡಕತ್ತಾರ ಅವ್ರು ನೋಡ್ಬೇಕಂತ ತಿಳ್ಕೊಂಡ ಶೇರಾದೇವಿ ಬರೋಕ್ಕಿಂತ ಮುಂಚೆನೆ ವೇಷ ಅಂತಕ್ಕಂಥ ಹೆಣ್ಣು ಮಗಳು ಎದ್ದು ಕುಂತು ನೋಡ್ತಾಳ.
ಹೌದ್. ಹಾ ಹಾ.
ಕೇಳ್ತಾಳಕಿ, ತಾಯಿ ನೀ ಯಾರ, ನಿನಗೇನು ಬೇಕಾಗೈತಿ, ಯಾಕೆ ಇದನ್ನೆಲ್ಲ ನಮ್ಮಂತವ್ರ ಮನೆ ಮುಂದೆ ಬಂದ್ ಮಾಡಾಕತ್ತಿ ಅಂದಾಗ,
ಏನಂತ? ಹಾ ಹಾ. ಆ ರಂಗೋಲಿ ಯಾಕೆ ಹಾಕತಿ ಕೇಳಿದಾಗ
ಆ ತಾಯಿ ಇವತ್ತ ನನ್ನ ಗಂಡನಿಗೆ ನಿಮ್ಮ ಮ್ಯಾಗ ಬಹಳ ಮನಸ್ಸಾಗೈತಿ, ನಿಮ್ಮ ಜೋಡೆ ಒಂದು ದಿನ ಭೋಗ ಕೂಡ್ಬೇಕಂತ ಆಸೆ ಐತಿ, ನನ್ನ ಗಂಡನ ಆಸೆ ತೀರಿಸ್ರಿ ಅಂದಾಗ ಹೇಳ್ತಾರ ಅವ್ರ, ಇವತ್ತ ನಮ್ಮ ಮನೆಗೆ ವೇಷ ಅಂತಕ್ಕಂತ ಹೆಣ್ಣು ಮಗಳು ಹೇಳ್ತಾಳ ತಮ್ಮ ಶೇರಾದೇವಿಗೆ, ಇವತ್ತ ನಮ್ಮ ಮನೆಗೆ ದೊಡ್ಡ ದೊಡ್ಡ ರಾಜ ಮಹಾರಾಜರ ಮಂತ್ರಿಗಳು ಬರಕತ್ತಾರ, ಇವತ್ತಿನ ದಿನ ಬ್ಯಾಡ, ನಾಳಿನ ದಿನ ನಿನ್ನ ಗಂಡನ ಕರ್ಕೊಂಡ ಬಾ ಅಂದಾಗ ಅವಾಗ ಮನೆಗೆ ಹೋಗಿ ಏನು ಗಂಡನ ಮುಂದೆ ಹೇಳ್ತಾಳ ಶೇರಾದೇವಿ, ಮೊದಲ ನಿಪ್ನಾಳ ಗಂಡಸಿದ ಹೋಗಿರ್ತತಿದ.
ಹಾ ಹಾ. ಏನು ಹೇಳ್ತಾರು? ಏನು ಹೇಳ್ತಾರ್ರಿ? ಹೌದ್ ಹೌದು ಹೌದು. ಏನ್ ಹೇಳ್ತಾರ್ರಿ? ಹಾ ಹೌದ್
ಯಾಕತ್ ಕೇಳಿದ್ರ ಒಂದ್ ನಿಮಿಷ ಅಲ್ಲ ಎರಡು ನಿಮಿಷ ಅಲ್ಲ ಗೋರ್ಯಾಗ ಹೋಗೋ ಟೈಮ್ ಬಂದೈತಿ, ಕುಷ್ಠ ರೋಗ ಹತ್ತಿ ಕಿವ ರಕ್ತ ಸೋರ್ತತಿ.
ಹೌದ್.
ಆದ್ರೂ ಕೂಡ ಮತ್ತೊಬ್ಬಕ್ಕಿ ಹೆಣ್ಣು ಮಗಳ ಮ್ಯಾಗ ಮನಸ್ಸಿವ್ರು
ಮನಸ್ಸು ಮಾಡಿರ್ತಾನು.
ನೋಡಿ ಎಂತ ಗಂಡಸುರ.
ಹೌದ್.
ಅವಾಗ ಶೇರಾದೇವಿ ಹೇಳ್ತಾಳ, ಇವತ್ತಿನ ದಿನ ಬ್ಯಾಡ ನಾಳೆ ಕರ್ಕೊಂಡ್ ಬಾ ಅಂದಾರ ಅಂತಕ್ಕಂಥ ಮಾತು ಹೇಳಿದಾಗ ಅವಾಗ ಎದ್ದು ನಿಲ್ಲಾಕ ಬರುವಾತ ಇವಂಗ ಶಕ್ತಿ ಇಲ್ಲ, ಮೊದ್ಲ ಕುಷ್ಠ ರೋಗ ಹತ್ತಿರ್ತೈತಿ.
ಆಹಾ. ಹೌದು ಹೌದು. ಹೌದು. ಹೌದು ಹೌದು.
ಅವಾಗ ತನ್ನ ಗಂಡನ ಆಸೆಯನ್ನು ತೀರಿಸ್ಬೇಕಂತೇಳಿ ಏನ್ ಮಾಡ್ತಾ ಅಂತ ಕೇಳಿದ್ರ, ಆ ಗಂಡನ ತನ್ನ ಹೆಗಲ ಮ್ಯಾಗ ಹೊತ್ತುಕೊಂಡ ವೇಷಿ ಅಂತಕ್ಕಂತ ಮನಿಗೆ ಹೋಗೋ ಟೈಮ್ ಮುಂದೆ ಮಾಂಡವ ಮುನಿ ಅಂತಕ್ಕಂಥ ಅವನು ಸ್ಟೂಲಿಗೆ ಏರ್ಸಿರ್ತಾರ.
ಏನು ಮಾಡ್ತಾಳು? ಹೌದು. ಹೌದ್
ಮಾಂಡವ ಮುನಿ ಅಂತಕ್ಕಂಥ ತಪಸ್ಸು ಮಾಡ್ತಿರ್ತಾನ, ಗಂಡನ ಕಾಲು ಉದ್ದಿರ್ತಾವು.
ಹೌದು.
ಅವಾಗ ಋಷಿ ಮುನಿಗೆ ಗಂಡನ ಕಾಲು ತಾಕಿ ಬಿಡ್ತಾವು.
ಹೌದು.
ಅವಾಗ ಏನಾಕೈತಿ ಅಂತ ಕೇಳಿದ್ರ, ನನ್ನ ತಪಸ್ಸಕ್ಕೆ ಯಾರು ನೀವು ಭಂಗ ಮಾಡಿದಿರಿ, ನನ್ನ ತಪಸ್ಸಕ್ಕೆ ನೀವು ಯಾರು ಭಂಗ ಮಾಡಿದ್ರಿ, ಸೂರ್ಯ ಉದಯ ಆಗೋದ್ರೊಳಗ ನಿಮ್ಮ ಮರಣಾಗ್ಲಿ ಅಂತೇಳಿ ಮಾಂಡವ ಮುನಿ ಶ್ರಾಪ ಕೊಟ್ಟು ಬಿಡ್ತಾನು.
ಏನಾಗ್ತದ್ರಿ? ಹೌದ್ ಹೌದು. ಆ ಶ್ರಾಪ್ ಕೊಟ್ಟ.
ಅವಾಗ ಏನು ಶೈರಾದೇವಿ ಏನು ವಿಚಾರ ಮಾಡ್ತಾ ಅಂತ ಕೇಳಿದ್ರ, ಇನ್ನು ಸೂರ್ಯ ಉದಯ ಆದ್ರೆ ನನ್ನ ಗಂಡ ಸಾಯ್ತಾನ, ನನ್ನ ಮಾಂಗಲ್ಯ ಹೋಗತ್ತೆ ಅಂತ ತಿಳ್ಕೊಂಡ.
ಏನ್ರಿಪ್ಪ? ಆಹಾ ತಿಳ್ಕೊಂಡು
ಒಂದ್ ದಿನ ಅಲ್ಲ ಎರಡು ದಿನ ಅಲ್ಲ, ಪುರಾಣದೊಳಗ ಹತ್ತು ದಿನ ಹನ್ನೊಂದು ದಿನ ಹಿಂಗ ಏನೋ ಪುರಾಣ ಬರ್ದಿರ್ತಕ್ಕಂಥವ್ರು ಸಾಕಷ್ಟು ಬರ್ದು ಬಿಟ್ಟಾರ.
ಹೌದು ಹೌದು.
ಏನ್ ಮಾಡ್ತಾರ ಅಂತ ಕೇಳಿದ್ರ, ಒಟ್ಟ ಸೂರ್ಯನ ಉದಯ ಆಗಬಾರ್ದು ಅಂತೇಳಿ ಏನು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಹುಟ್ಟು ಸೂರ್ಯನ ತರಬ್ಯಾಳ.
ಏನ್ರಿ?
ಹನ್ನೊಂದು ದಿನ ಹತ್ತು ದಿನ ಹಿಂಗ ಕತ್ಲಾಗೈತಿ, ಹೊಳ ಬೆಳಕಾಗಿಲ್ಲ, ಸೂರ್ಯ ಹುಟ್ಟಿಲ್ಲ.
ಸೂರ್ಯನ ತರಬೇಡು.
ಹೆಂಡತಿ ಶಕ್ತಿ ಅಂತ ಕೇಳಿದ್ರ, ಈ ಹುಟ್ಟು ಸೂರ್ಯನ ತರುವಂತ ಹೆಂಡತಿ ತೇಲಿ ಪಾವರ್ ಐತಿ.
ಹಾ.
ಗಂಡನ ಸಂಬಂಧ ಈ ಸೂರ್ಯನ ತರಬ್ಯಾಳ ನಮ್ಮವ್ವ.
ಹೌದ್.
ಇನ್ನು ಮುಂದಿನ ಪಾಯಕ ಹೆಂಡತಿ ಸಂಬಂಧ ಏನು ತರಬಿದಿರಿ, ಯಾರನ್ನ ತರಬಿರಿ ಅಂತಕ್ಕಂಥ ಮಾತ ನಮ್ಮ ಸರ್ಜೋಡಿ ಕಲಾವಂತರಿಗೆ ಕೇಳಿ ಒಂದು ಪದ್ಯವನ್ನು ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ.
ಹಾ, ಏನು ತರಬೇರಿ, ಯಾರನ್ನ ತರಬೇರಿ ಹೌದ್. ಹೌದು. ಚಾನ್ಸ್ ಕೊಟ್ಟು ಬಿಡುನ್ರಿ.